ಅ ಇಂದ ಅಮ್ಮುವರೆಗೆ ಅಪ್ಪುವಿನ ಗುಣಗಾನದ ಪದಗಳ ಜೋಡಣೆ. ಆ ಅಪ್ಪುವಾಗಿ ನಾಯಕ ನಟರಾಗಿ ಬಂದು ಪವರ್ ಸ್ಟಾರ್ ಪುನೀತರಾದವರು. ಆ ಆಕಾಶದಲ್ಲೂ ಸಹ ಅರಸರಾಗಿ ಮಿಂಚಿ ಗೆಲುವನ್ನು ಕಂಡು ಅಜೇಯರಾದವರು. ಈ ಇವನಂತ ಮಗನಿರಬೇಕು ಎಂಬ ಆಸೆ ಹುಟ್ಟುವ ಹಾಗೆ ಬದುಕಿ ತೋರಿಸಿದವರು. ಈ ಈಸನನ್ನೇ ಹಿಂದಿಕ್ಕೆ ಕರ್ನಾಟಕದ ಪಾಲಿಗೆ ದೈವಮಾನವರಾದವರು. ಉ ಉಪಕಾರವನ್ನು ತನ್ನ ಉಸಿರಾಗಿಸಿಕೊಂಡು ಪರೋಪಕಾರಿಯಾದವರು. ಊರು ಕೇರಿಗಳ ತುಂಬೆಲ್ಲ ಭಾವಚಿತ್ರಗಳನ್ನಿಟ್ಟು ನಿತ್ಯ ಪೂಜೆಗೆ ಅರ್ಹರಾದವರು. ಋಷಿಮುನಿಗಳ ಹಾಗೆ ತಪಸ್ಸು ಮಾಡದೆ ಈ ನಾಡಿಗೆ ಮಹಾ ತಪಸ್ವಿಯಾದವರು. ಎ ಎತ್ತರಕ್ಕೆ ಬೆಳೆದಿದ್ದರೂ ಸಹ ಎಲ್ಲ ಕಡೆ ತಲೆ ತಗ್ಗಿಸಿಕೊಂಡು ಒಳ್ಳೆಯತನ ತೋರಿಸುತ್ತಿದ್ದವರು. ಏಳಿಗೆಯನ್ನು ಬಯಸದೆ ಬೇರೆಯವರ ಏಳಿಗೆ ಕಂಡು ಸಂತಸಪಟ್ಟವರು. ಐ ಐದು ಜನರ ಪಾಲಿಗೆ ಕಣ್ಣು ಕೊಟ್ಟು ಕಣ್ಣಪ್ಪರವರ ಹೆಸರು ಉಳಿಸುವುದರು. ಓ ಒಬ್ಬರಿಗೂ ಕೇಡು ಬಯಸದೆ ಕರ್ನಾಟಕದ ಕಣ್ಮಣಿ ಆದವರು. ಓ ಓದು ಬರಹದ ಜೊತೆಗೆ ಮಾನವೀಯ ಗುಣಗಳನ್ನು ಮೈಗೂಡಿಸಿಕೊಂಡವರು. ಔ ಔಷಧಿ ಗುಣವಿದೆ ಇವರ ನಗುವಲಿ ಎಂದು ನಗುವ ಹಂಚಿದವರು. ಅಂ ಅಂಧರಿಗೆ ಬೆಳಕಾಗಲೆಂದು ನೇತ್ರದಾನ ಮಾಡಿ ಕರುನಾಡಿಗೆ ಕಣ್ಣಾದವರು. ಅಹ ಎನ್ನುವ ರೀತಿಯಲ್ಲಿ ಎಲ್ಲರ ಮನಸ್ಸಲ್ಲೂ ಚಿರಾಯುವಾಗಿ ಹೆಸರಿಗೆ ತಕ್ಕಂತೆ ಪುನೀತರಾಗಿ ಕರುನಾಡಿಗೆ ಪುಣ್ಯಾತ್ಮರಾಗಿ ಕಲಿಯುಗ ಪರಮಾತ್ಮರಾದವರು. ಧನ್ಯವಾದಗಳು.